ನಮಸ್ಕಾರ, COFFEE AYTAA ಸ್ನೇಹಿತರೆ? ನಿನ್ನೆ Nagamangala ಅಂದರೆ ಮಂಡ್ಯ ಡಿಸ್ಟ್ರಿಕ್ಟ್ನ Nagamangala ದಲ್ಲಿ ಒಂದು ಗಲಭೆ ಆಗಿದೆ. ಅದೇನು ಅಂತ ಹೇಳಿದ್ರೆ, ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ಈ ಮೆರವಣಿಗೆ ನಡೀತಾ ಇದೆ. ಈ ಮೆರವಣಿಗೆ ಮೇಲೆ ಕೆಲವರು ಕಲ್ಲು ತೂರಾಟ ನಡೆಸಿದರು. ಬರೇ ಕಲ್ಲು ತೂರಾಟ ನಡೆಸಿದ್ರು ಅದೊಂದು ರೀತಿ, ನಂತರ ಅದು ಮುಂದುವರೆದು ಪೆಟ್ರೋಲ್ ಬಾಂಬ್ಗಳನ್ನು ಕೂಡ ಅಂಗಡಿಗಳ ಮೇಲೆಲ್ಲ ಎಸೆದಿದ್ದಾರೆ. ಅದೇ ರೀತಿಯಲ್ಲಿ ತಲ್ವಾರ್ನ ಕೂಡ ಜಳಪಿಸಿದ್ದಾರೆ. ಈ ಪೆಟ್ರೋಲ್ ಬಾಂಬ್ ಬಿಸಾಡಿರೋದ್ರಿಂದಾಗಿ ಹೆಚ್ಚು ಕಡಿಮೆ 7-8 ಅಂಗಡಿಗಳು ಸುಟ್ಟು ಭಸ್ಮಾಗಿ ಹೋಗಿದೆ. ಅದೇ ರೀತಿಯಲ್ಲಿ ಹಲವಾರು ಬೈಕ್ಗಳಿಗೆ ಕೂಡ ಬೆಂಕಿ ಹಚ್ಚಲಾಗಿದೆ. ಇದೆಲ್ಲ ಎಲ್ಲ ಬೈಕ್ಗಳು ಕೂಡ ಸುಟ್ಟು ಕರಕಲಾಗಿದೆ. ಇದು ಪ್ರತಿ ವರ್ಷ ಒಂದಲ್ಲ ಒಂದು ಕಡೆ ನಡೆಯುವಂತಹದ್ದು. ಈ ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ನಿಮಗೆ ಯಾರು ಮಾಡಿದ್ರು ಅಂತೇಳಿ ನಿಮಗೇನು ಹೆಚ್ಚಾಗಿ ಹೇಳಬೇಕಾಗಿಲ್ಲ, ನಿಮ್ಗೆ ಗೊತ್ತಿದೆ. ಇದು ಸಾಮಾನ್ಯವಾಗಿ ಈ ಸಂದರ್ಭದಲ್ಲಿ ನಡೆಯುವಂತಹ ಘಟನೆ. ಇದನ್ನು ಮಾಡೋರು ಬೇರೆ ಇನ್ಯಾರು ಮುಸಲ್ಮಾನರೇ ಪ್ರಾರಂಭ ಮಾಡ್ತಾರೆ. ಅವರು ಕಲ್ಲು ತೂರಾಟ ನಡೆಸ್ತಾರೆ, ಬೇರೆ ಬೇರೆ ರೀತಿಯಲ್ಲಿ ಪ್ರಚೋದನೆ ಕೊಡ್ತಾರೆ. ಕೊನೆಗೆ ಇವರು ಕೂಡ ಹಿಂದೂಗಳ ಕಡೆಯಿಂದ ಕೂಡ ಅದಕ್ಕೆ ರಿಯಾಕ್ಷನ್ ಆಗಿರ್ತದೆ. ಆದರೆ ಇಲ್ಲಿ ಗಲಭೆ ಇದೆಯಲ್ಲ, ವಿಕೋಪಕ್ಕೆ ಹೋಗ್ಬಿಟ್ಟಿತ್ತು. ಅದನ್ನು ಹೇಗೋ ತುಂಬ ಕಷ್ಟಪಟ್ಟು ಪೊಲೀಸರು ಒಂದು ತಹಬಂದಿಗೆ ತಂದರು. ಲಕ್ಕಿಲಿ ಯಾವುದೇ ರೀತಿಯ ಪ್ರಾಣಹಾನಿ ಆಗಲಿಲ್ಲ, ಆಸ್ತಿ ಪಾಸ್ತಿಗಳು ಬಹಳಷ್ಟು ಹಾನಿಯಾಗಿದೆ, ಪ್ರಾಣಹಾನಿ ಒಂದು ಆಗಲಿಲ್ಲ. ಆದರೆ ಇಲ್ಲಿ ನಮ್ಮ Home minister Parameshwar ಅವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. Nagamangala ದಲ್ಲಿ ಒಂದು ಸಣ್ಣ ಘಟನೆ ನಡೆದಿದೆ, ಸಣ್ಣ ಗಲಭೆ ನಡೆದಿದೆ, ಜಸ್ಟ್ ಒಂದು ಕಲ್ಲು ತೂರಾಟ ನಡೆಸಿದ್ದಾರೆ ಅಂತಕೊಂಡು ಹೇಳಿದ್ದಾರೆ. ಆಶ್ಚರ್ಯ ಆಗೋದೇನು ಅಂತ ಹೇಳಿದ್ರೆ, ಬಹುಶಃ ನಮ್ಮ ಹೋಮ್ ಮಿನಿಸ್ಟ್ರಿಗೆ ಕಣ್ಣು ಕೂಡ ಇತ್ತೀಚೆಗೆ ಸರಿಯಾಗಿ ಕಾಣಿಸಲ್ಲ ಅನಿಸ್ತದೆ. ಈಗ ನಿನ್ನೆಯಿಂದ ಟಿವಿಗಳಲ್ಲಿ ತೋರಿಸ್ತಾ ಇದ್ದಾರೆ ಅಲ್ಲಿ ಬೆಂಕಿ ಹಚ್ಚಿರುವಂತಹದ್ದು, ಗಲಭೆ ನಡೀತಾ ಇರುವಂತಹದ್ದು ಎಲ್ಲದನ್ನು. ಆದ್ರೆ ಇವ್ರು ಹೇಳ್ತಾರೆ ಏನಿಲ್ಲ, ಕಲ್ಲು ತೂರಾಟ ನಡೆಸಿದ್ದಾರೆ ಅಂತೇಳಿ ಹೇಳ್ತಾ ಇದ್ದಾರೆ. ಅಂದ್ರೆ ಇವರು ಕೊಡುವಂಥ ಹೇಳಿಕೆಯಲ್ಲಿ ಯಾವಾಗಲೂ ಅಷ್ಟೇ ಈ ರೀತಿ ಹೇಳಿ ತನಿಖೆ ದಿಕ್ಕನ್ನು ತಪ್ಪಿಸ್ಲಿಕ್ಕೆ ನೋಡ್ತಾರೆ. ಯಾಕಂದ್ರೆ ಇದು ಹಿಂದೆ ರಾಮೇಶ್ವರಂ ಸ್ಫೋಟದ ಸಂದರ್ಭದಲ್ಲಿ ಕೂಡ ಹೇಳಿದ್ರು, ಇದು ಕೇವಲ ಅಲ್ಲಿ ಅವರ ಈ ಬಿಸ್ನೆಸ್ಗೆ ಸಂಬಂಧಪಟ್ಟ ಹಾಗೆ ನಡೆದಿರುವಂತಹ ಒಂದು ಘಟನೆ ಅಂತೇಳಿ ಹೇಳಿದರು. ಅದು ಯಾವುದೇ ರೀತಿಯಲ್ಲಿ ಭಯೋತ್ಪಾದಕ ಘಟನೆ ಅಂತಕೊಂಡು ಹೇಳಿಲ್ಲ, ಅದರ ಬದಲಾಗಿ ಕೇವಲ ಒಂದು ಸಣ್ಣ ಬಿಸ್ನೆಸ್ ವಿಷಯಕ್ಕೆ ನಡೆದಿರುವಂಥ ಇನ್ಸಿಡೆಂಟ್ ಇದು ಅಂತೇಳಿ ಹೇಳಿದರು. ಹಾಗಾಗಿ ಈ ರೀತಿ ಹೇಳಿಕೆ ಕೊಟ್ಟು ಪೊಲೀಸರು ಇದೆಯಲ್ಲ, ಅವ್ರು ಏನು ಮಾಡ್ತಾರೆ, ಗೃಹ ಮಂತ್ರಿಗಳೇ ಈ ರೀತಿ ಹೇಳಿದ್ಮೇಲೆ ಆ ನಿಟ್ಟಿನಲ್ಲೇ ಅವ್ರು ತನಿಖೆ ನಡೆಸಿ ಅಲ್ಲಿಗೆ ಕ್ಲೋಸ್ ಮಾಡಿಬಿಡ್ತಾರೆ, ಒಂದು ಸಣ್ಣ ಕೇಸ್ ಮಾಡಿಬಿಟ್ಟು ಬಿಟ್ಬಿಡ್ತಾರೆ. ಈಗ 40-50 ಜನರನ್ನ ಅರೆಸ್ಟ್ ಮಾಡಿದ್ದಾರೆ, ಅವರಿಗೆ ನಾಳೆಗೆ ಬೈಲ್ ಕೊಟ್ಟು ಕಳಿಸ್ಕೊಡ್ತಾರೆ, ಅಲ್ಲಿ ಮುಗೀತಿ ಕೇಸ್ನ ಹಣೆ ಬರ. ಈ ರೀತಿ ಅಂದರೆ ಗೃಹ ಮಂತ್ರಿಗಳ ಮುತುವರ್ಜಿ ವಹಿಸ್ಕೊಂಡು ಈ ಕೇಸ್ನ ಇಷ್ಟಕ್ಕೆ ರಿಸ್ಟ್ರಿಕ್ಟ್ ಮಾಡಿ ಅಂತಕೊಂಡು ಹೇಳ್ತಾ ಇದ್ದಾರೆ. ಆದರೆ ಇಲ್ಲಿ ನಡೆದಿರೋದೇನು, ಪೆಟ್ರೋಲ್ ಬಾಂಬ್ಗಳನ್ನ ಎಸೆದಿದ್ದಾರೆ. ಇದು ಎಲ್ಲದೂ ಕೂಡ ಪ್ಲ್ಯಾನ್ ಆಗಿ ಮಾಡ್ಕೊಂಡಿರ್ತಾರೆ, ಯಾಕಂದರೆ ಅನ್ಪ್ಲ್ಯಾನ್ಡ್ ಅಲ್ಲ ಇದು. ಬೇರೆ ಯಾವ್ದಾದ್ರು ಓಕೆ ಕಲ್ಲುಗಳನ್ನು ಕೂಡ ರಾಶಿ ಹಾಕೊಂಡಿದ್ದಾರೆ ಅಂತೇಳಿ ಇವಾಗ ಸುದ್ದಿ ಬರ್ತಾ ಇದೆ. ಯಾಕಂದರೆ ಪ್ಲ್ಯಾನ್ ಅಂತ ಹೇಳಿದ್ರೆ ಪೆಟ್ರೋಲ್ ಬಾಂಬ್ನ ತಕ್ಷಣಕ್ಕೆ ಪ್ರಿಪೇರ್ ಮಾಡ್ಲಿಕ್ಕೆ ಆಗಲ್ಲ, ಯಾಕಂದ್ರೆ ಪೆಟ್ರೋಲ್ ತೊಗೊಂಡು ಬರಬೇಕು, ಅದಾದಮೇಲೆ ಈ ಪೆಟ್ರೋಲ್ ಬಾಂಬ್ನ ತಯಾರು ಮಾಡಬೇಕು, ತಯಾರು ಮಾಡಿ ಎಸಿಬೇಕಾಗ್ತದೆ. ಸೊ ಇದೆಲ್ಲ ತಕ್ಷಣ ಆಗುವಂತಹದ್ದಲ್ಲ. ಸೊ ಮೊದಲೇ ಪ್ಲ್ಯಾನ್ ಮಾಡಿಕೊಂಡು ಅವರು ಈ ಹಿಂದೂಗಳ ಈ ಒಂದು ಮೆರವಣಿಗೆ ಏನಿದೆ ಅದರ ಮೇಲೆ ಅಟ್ಯಾಕ್ ಮಾಡಿದ್ದಾರೆ.
ಇನ್ನೊಂದೇನೆಂದರೆ, ಈ ಪೆಟ್ರೋಲ್ನ ಯಾಕೆ ಈ ರೀತಿಯಲ್ಲಿ ಕೊಡ್ತಾರೆ, ಲೂಸಾಗಿ ಕ್ಯಾನ್ನಲ್ಲಿ ತೊಗೊಂಡು ಹೋಗ್ಲಿಕ್ಕೆ ಕೊಡ್ತಾರೆ? ಯಾಕಂದರೆ ಹಲವಾರು ಘಟನೆಗಳಲ್ಲಿ ನೋಡಿದ್ದೀರ ನೀವು, ಪೆಟ್ರೋಲ್ ಹಾಕಿ ಬೆಂಕಿ ಹಾಕಿರೋದು ಈ ಥರ ಎಲ್ಲ. ಈ ರೀತಿ ಕ್ಯಾನ್ನಲ್ಲಿ ಯಾಕೆ ಕೊಡ್ತಾರೋ ಗೊತ್ತಾಗಲ್ಲ. ಇಲ್ಲಿ ಹೇಗೆ ಇವ್ರಿಗೆ ಇಷ್ಟೊಂದು ಪೆಟ್ರೋಲ್ ಸಿಕ್ತು, ಇದನ್ನು ಕೂಡ ಪೊಲೀಸರು ಎನ್ಕ್ವೈರಿ ಮಾಡಬೇಕಾಗ್ತದೆ. ಯಾಕಂದರೆ ಈ ರೀತಿ ಕ್ಯಾನಲ್ಲಿ ಕೊಡಬಾರ್ದು ಅಂತ ತಿಳ್ಕೊಂಡಿದೆ, ಹಾಗಾದರೆ ಹೇಗೆ ಕೊಟ್ಟರು? ಓಕೆ, ಟೂ ವೀಲರ್ನಲ್ಲಿ ನೀವು ತೆಗಿಬೋದು ಪೆಟ್ರೋಲ್ನ, ಎಷ್ಟು ಬೇಕಾದ್ರೂ ತೆಗಿಬೋದು, ಯಾಕಂದರೆ ಪೈಪನ್ನು ಕಟ್ ಮಾಡಿದರೆ ಪೆಟ್ರೋಲ್ ಸಿಗ್ತದೆ, ಅದು ಬೇರೆ. ಆದರೆ ಈ ನಿಟ್ಟಿನಲ್ಲಿ ಕೂಡ ಪೊಲೀಸರು ಒಂದು ಎನ್ಕ್ವೈರಿ ಮಾಡಬೇಕಾಗ್ತದೆ. ಅಲ್ಲಿ ಪೆಟ್ರೋಲ್ ಬಂಕ್ನವ್ರ ಮೇಲೆ ಕೂಡ ನೀವು ಆ್ಯಕ್ಷನ್ ತಗೊಳ್ಳೇಬೇಕಾಗ್ತದೆ, ಇಲ್ಲಾಂದರೆ ಈ ರೀತಿ ಘಟನೆಗಳು ನಡೀತಾನೆ ಇರ್ತದೆ. ಈಗ ಓಕೆ, ಇದೆಲ್ಲ ಆಯ್ತಲ್ಲ, ಇನ್ನು ಮುಂದೆ ಹೇಗೆ ಇದು ಮಾಡ್ತಾರೆ? ಈಗ ಈಗಾಗಲೇ 56 ಜನರನ್ನ ಅರೆಸ್ಟ್ ಮಾಡಿದ್ದಾರೆ. ಈಗಾಗಲೇ ಅವರ ಮನೆಯವರೆಲ್ಲ ಬಂದು ಪೊಲೀಸ್ ಸ್ಟೇಷನ್ ಎದುರುಗಡೆ ಬಂದು ನಿಂತ್ಕೊಂಡು ಡ್ರಾಮಾ ಮಾಡಲಿಕ್ಕೆ ಶುರು ಮಾಡಿದ್ದಾರೆ. ನಾವು DG ಹಳ್ಳಿ, KG ಹಳ್ಳಿಯಲ್ಲಿ ನಡೆದಾಗ ನೋಡಿದ್ವಲ್ಲ, ರಾತ್ರಿ 12 ಗಂಟೆ 1 ಗಂಟೆಗೆ ಕೊತ್ತಿಮೇರಿ ಸೊಪ್ಪನ್ನು ತಗೊಂಡು ಬರ್ಲಿಕ್ಕೆ ಹೋಗಿದಾರಲ್ಲ, ಅದೇ ರೀತಿ ಕೂಡ ಇಲ್ಲಿ ಕೂಡ ಏನೋ ಹೊರಗಡೆ ಬಂದಿದ್ದಾರೆ, ಸುಮ್ಮನೆ ಅವ್ರ ಮೇಲೆ ಕೇಸ್ ಹಾಕಿ ನೀವು ಅವ್ರನ್ನ ಅರೆಸ್ಟ್ ಮಾಡಿ ಇಟ್ಟಿದ್ದೀರಾ ಅಂತ ಹೇಳ್ಕೊಂಡು ಹೇಳ್ತಾ ಇದ್ದಾರೆ. ಫಸ್ಟ್ ಮಾಡಬೇಕಾಗಿರೋದು ಏನಂತ ಹೇಳಿದ್ರೆ, UP ಏನು ನಡೀತಾ ಇದೆ, ಅಲ್ಲಿ ಏನಾಗುತ್ತೆ, ಏನೋ ಒಂದು ಗಲಭೆ ನಡೀತು ಅಂತ ಹೇಳಿದ್ರೆ ಅವರ ಫೋಟೋಗಳನ್ನ ಸಂಪೂರ್ಣವಾಗಿ CCTVಯಿಂದ ಫುಟೇಜ್ನ ತಗೊಂಡು ಅವ್ರ ಫೋಟೋಗಳನ್ನ ಕ್ಯಾಪ್ಚರ್ ಮಾಡಿಕೊಂಡು ಅವ್ರನ್ನ ಹುಡುಕಿ ಅವ್ರ ಮೇಲೆ ಕೇಸ್ ಹಾಕ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಅಲ್ಲಿ ನಡೆದಿರುವಂತಹ ನಷ್ಟ ಏನಿದೆ, ಈ ಗಲಭೆಯಲ್ಲಿ ಆಗಿರುವಂತಹ ಸಾರ್ವಜನಿಕ ಆಸ್ತಿ ಪಾಸ್ತಿ ನಷ್ಟ ಅಥವಾ ಅಂಗಡಿಗಳ ಮುಗ್ಗಟ್ಟುಗಳಿಗೆ ಆಗಿರುವಂತಹ ನಷ್ಟವನ್ನು ಅವರಿಂದನೇ ವಸೂಲಿ ಮಾಡಿಸ್ತಾರೆ. ಈ ರೀತಿ ಒಂದು ಸ್ಟ್ರಿಕ್ಟ್ ಆಗಿರುವಂತಹ ಒಂದು ಕಾನೂನನ್ನು ಕರ್ನಾಟಕದಲ್ಲಿ ತರಲೇಬೇಕು. ಇಲ್ಲ ಅಂದ್ರೆ ಈ ರೀತಿ ಘಟನೆಗಳು ನಡೀತಾ ಇರ್ತದೆ. ಯಾಕಂದ್ರೆ ಯಾರ್ದೋ ಆಸ್ತಿ, ಇವ್ರು ಕಲ್ಲು ತೂರಾಟ ಮಾಡ್ತಾರೆ, ಬೆಂಕಿ ಹಚ್ತಾರೆ, ಮುಗೀತಷ್ಟೇ. ಇವ್ರು ಹೋಗಿ ಕೂತ್ಕೊಂತಾರೆ ಸ್ಟೇಷನ್ನಲ್ಲೋ ಅಥವಾ ಜೈಲ್ನಲ್ಲೋ ಕೂತ್ಕೊಂತಾರೆ ಸ್ವಲ್ಪ ಟೈಮ್, ನಂತರ ಬೇಲ್ನಲ್ಲಿ ಹೊರಗಡೆ ಬರ್ತಾರೆ. ಆದ್ರೆ ಇಲ್ಲಿ ನಷ್ಟ ಅನುಭವಿಸಿರೋನು ಆತನ ಹಣ ಅದಕ್ಕೆ ಏನೂ ಸಿಗೋಲ್ಲ. ಸಿಕ್ಕಿದ್ರು ಪರ್ಸೆಂಟೇಜ್ ಸಿಗುತ್ತೆ ಅಷ್ಟೇ, ಸ್ವಲ್ಪ ಸಿಗ್ತದೆ. ಆತ ಏನು ಇನ್ಶೂರೆನ್ಸ್ನಲ್ಲಿ ಎಷ್ಟು ಸಿಗ್ತದೋ ಅಷ್ಟಕ್ಕೆ ಅವ್ನು ತೃಪ್ತಿ ಪಟ್ಕೋಬೇಕಾಗುತ್ತೆ. ಕೆಲವರು ಇನ್ಶೂರೆನ್ಸ್ ಕೂಡ ಮಾಡಿರಲ್ಲ, ಆವಾಗ ಕಂಪ್ಲೀಟಾಗಿ ಆತ ಲಾಸ್ ಆಗಿ ಹೋಗ್ಬಿಡ್ತಾನೆ, ಬೀದಿ ಬೀಳ್ತಾನೆ. ಸೊ ಈ ರೀತಿ ನಡೆದೇ ಇರೋ ರೀತಿಯಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಖಂಡಿತವಾಗಿ ಇದಕ್ಕೆ ಒಂದು ಸರಿಯಾದ ರೀತಿಯ ಕಾನೂನು ತರಬೇಕು. ಎಲ್ಲದಕ್ಕಿಂತ ಮುಖ್ಯವಾಗಿ ಈ ರೀತಿ ಗಲಭೆಗಳನ್ನು ನಡೀದೇ ಇರೋ ರೀತಿಯಲ್ಲಿ ನಿಮ್ಮ ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟ್ನ ಈ ಸಂದರ್ಭದಲ್ಲಿ ಆ್ಯಕ್ಟಿವ್ ಮಾಡಿ, ಎಲ್ಲಿ ಏನು ನಡೀತಾ ಇದೆ ಅಂತ ಹೇಳ್ಕೊಂಡು ನೋಡಿ, ದಯವಿಟ್ಟು ಈ ರೀತಿ ಘಟನೆಗಳು ಮರುಕಳಿಸಿದ ರೀತಿಯಲ್ಲಿ ನೋಡ್ಕೊಳ್ಳಿ. ಯಾವುದೇ ಕೋಮನವನಾಗಲಿ ಆತನನ್ನು ಒದ್ದು ಒಳಗಡೆ ಹಾಕಿ ಅವ್ರ ಮೇಲೆ ಆ್ಯಕ್ಷನ್ ತಗೊಳ್ಳಿ. ಹಿಂದೂ ಆಗಿರಲಿ ಮುಸ್ಲಿಂ ಆಗಿರಲಿ, ಯಾವುದೇ ರೀತಿಯ ಕರುಣೆಯನ್ನು ತೋರದೆ ಅವ್ರನ್ನ ಅರೆಸ್ಟ್ ಮಾಡಿ ಅವ್ರ ಮೇಲೆ ಆ್ಯಕ್ಷನ್ ತಗೊಳ್ಳೋದು ತುಂಬ ಒಳ್ಳೆಯದು. ಈ ರೀತಿ ಮಾಡಿದರೆ ಎಲ್ರಿಗೂ ಸ್ವಲ್ಪ ಭಯ ಬರ್ತದೆ, ನಂತರ ಈ ರೀತಿಯ ಘಟನೆಗಳು ಕಮ್ಮಿ ಆಗ್ತಾ ಹೋಗ್ತದೆ. ನೋಡೋಣ ಮುಂದೆ ಏನೆಲ್ಲ ಆಗ್ತದೆ ಅಂತ ತಿಳ್ಕೊಂಡು. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಅಥವಾ ನಾನು ಹೇಳಿರೋದು ಸರಿ ಇದ್ದರೆ ದಯವಿಟ್ಟು ಬೇರೆಯವರು ಶೇರ್ ಮಾಡಿ. ಅದೇ ರೀತಿಯಲ್ಲಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಂಗೆ ಸಪೋರ್ಟ್ ಮಾಡಿ. Thank you. Jai Hind.